ಏನು ನಮ್ಮ AVANI ಹೋಬಳಿಯವರು ತುಂಬ ಅದೃಷ್ಟವಂತರು ಅಂತ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಅನುದಾನವನ್ನು AVANI ಕ್ಷೇತ್ರಕ್ಕೆ, AVANI ಹೋಬಳಿಗೆ ಘನ ಸರ್ಕಾರ ರಿಲೀಸ್ ಮಾಡಿಕೊಟ್ಟಿದೆ. ಈಗಾಗಲೇ ರಾಮಚಂದ್ರ ರೋಡು ಎತ್ತಿನಹೊಳೆ ಮುಖಾಂತರವಾಗಿ, ಹಾಸಿಗೆ ಮುಖ ಮುಖಾಂತರವಾಗಿ ರೋಡ್ ಸ್ಟಾರ್ಟ್ ಆಗಿದೆ.
ಅಲ್ಲೇ ನಮ್ಮ ಇದ್ದಂಗೆ ಬಿಡಿಸ್ಕೊಂಡು.
ಈಗ AVANI ಯಿಂದ ಚೋಳಂಗುಟ್ಟಕ್ಕೆ, ಚೋಳಂಗುಟ್ಟಿಂದ ಒಂದು ಡಿವೈಡ್ ರಸ್ತೆ ಎಲ್ಲಿಗೆ ರಾಮಚಂದ್ರಕ್ಕೆ, ಸೊ ಅಲ್ಲಿಂದ ವರದಗಾನಹಳ್ಳಿ, ಈ ಸುಮಾರು ಮೂರು ಕೋಟಿಯಷ್ಟು ವರ್ಕು ಇವತ್ತಿಂದ ಸ್ಟಾರ್ಟ್ ಆಗ್ತಾಯಿದೆ.
ಓ, ನೀನು ಅಲ್ಲಿಗೆ ಏನಕ್ಕಪ್ಪ ಹೋದೆ? ಹಾಂ, ಏನಕ್ಕೆ ಸುಮ್ಮ ಸುಮ್ಮನೆ.
ಕೇವಲ ಮೂರು ನಾಲ್ಕು ತಿಂಗಳಲ್ಲಿ ಈಗಾಗಲೇ ಕಾಂಟ್ರಾಕ್ಟರ್ ಬಂದು ರೆಡಿಯಾಗಿ ನಿಂತಿದ್ದಾರೆ. ಮೂರು ನಾಲ್ಕು ತಿಂಗಳಲ್ಲಿ ಈ ವರ್ಕ್ನ ಕ್ಲೋಸ್ ಮಾಡಿ ಒಂದು ಸುಸೂತ್ರವಾದ AVANI ಹೋಬಳಿಯನ್ನು ನಾವು ಮಾಡೋಕ್ಕೆ ಮಾಡಿದ್ವಿ. ಈಗಾಗಲೇ ಟೂರಿಸಮ್ ಡಿಪಾರ್ಟ್ಮೆಂಟವ್ರು ಬಂದು AVANI ಕ್ಷೇತ್ರವನ್ನು ಅಳತೆ ಮಾಡಿ ಏನೇನು ಮಾಡ್ಬೋದು ಅಂತ ಆಲ್ರೆಡಿ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ. ಈಗ ಕೂಡ ಹನ್ನೆರಡನೇ ತಾರೀಕು ಸೆಷನ್ ಇರೋದ್ರಿಂದ ನನ್ನ ಕೇಳಿ ವರದಿ ಕೇಳಿದ್ವಿ. ಸೊ AVANI ಕ್ಷೇತ್ರ ತುಂಬ ಒಂದು ಐತಿಹಾಸಿಕ ಕ್ಷೇತ್ರವಾಗಿ, ಒಂದು ಪ್ರವಾಸೋದ್ಯಮ ನಿಗಮವಾಗಿ ಮಾಡಬೇಕಂತ ಒಂದು ತುಂಬ ಆಸೆ ಇಟ್ಕೊಂಡು ಸುಮಾರು ಸಲ ಹೇಳಿದ್ದೆ. ಅದೇ ರೀತಿ ಕೂಡ ಮಾಡ್ತಾಯಿದ್ವಿ. ಸಾಕಷ್ಟು ಅನುದಾನವನ್ನು ತಂದು ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ಬೇಕನ್ನೋ ದೃಷ್ಟಿಯಿಂದ ಒಳ್ಳೆ ಒತ್ತು ಕೊಟ್ಟು ಮಾಡ್ತಾಯಿದ್ವಿ. ಈಗಾಗಲೇ ಈ ಒಂದು ನಾಲ್ಕು ರೋಡ್ಗಳನ್ನು ಮೂರು ಕೋಟಿಯಷ್ಟು ಇವತ್ತಿಂದ ಹೊರಗೆ ಸ್ಟಾರ್ಟ್ ಆಗಿ, ಸೊ ಬರ್ತಕ್ಕಂಥ ಮೂವತ್ತು ಮೂವತ್ತು ಅಂದರೆ ಮೂರು ತಿಂಗಳ ಒಳಗಡೆ ಈ ರೋಡ್ನ ಕಂಪ್ಲೀಟ್ ಮಾಡಿ ಕೊಡಬೇಕಂತ ಆಲ್ರೆಡಿ ಕಾಂಟ್ರಾಕ್ಟರ್ಗೆ ಮಾಡಿದ್ದೀವಿ. ಕೋಡ್ ಆಫ್ ಕಂಡಕ್ಟ್ ಬರೋ ಒಳಗಡೆ ಸ್ವಲ್ಪ ಆಲ್ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಮುಗಿಸಿ ಅಂತ ಹೇಳಿದ್ದೀನಿ. ಸೊ ನಾಳೆಯಿಂದಲೇ ಈ ವರ್ಕು ಸ್ಟಾರ್ಟ್ ಆಗುತ್ತೆ. ಸೊ AVANI ಕ್ಷೇತ್ರಕ್ಕೆ ಒಬ್ಬ ಶಾಸಕನಾಗಿ ಬಂದಿದ್ದಕ್ಕೆ ಇಡೀ ಮುಳಬಾಗಿಲು ಕ್ಷೇತ್ರ ನಂದು. ಸೊ ಇಲ್ಲಿಂದ ಅಭಿವೃದ್ಧಿ ಪಥ ಸ್ಟಾರ್ಟ್ ಆಗಿದೆ. ಬಹುಶಃ ಇಲ್ಲಿಂದ ಅಪ್ ಹೆಬ್ನಿ ತನಕ ಅಭಿವೃದ್ಧಿ ಪಥ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಇವತ್ತೇನು ಒಬ್ಬ ಶಾಸಕನಾಗಿ ಒಬ್ಬ ಕರ್ತವ್ಯ ನಿರ್ವಹಿಸ್ತಕ್ಕಂಥ ವ್ಯಕ್ತಿಯಾಗಿದ್ದೀನಿ. ಸೊ ಅಭಿವೃದ್ಧಿಗೆ ನನ್ನ ಒಂದು ಮೇನ್ ಧ್ಯೇಯ ಕೊಟ್ಟು ಸೊ ಒಳ್ಳೆ ಇರ್ತಕ್ಕಂಥ ಎಲ್ಲ ವರ್ಕುಗಳಿಗೆ ಕೈ ಹಾಕಿದ್ದು ಮುಗಿಸ್ತಾ ಇದ್ದೀವಿ. ಈಗಾಗಲೇ ಎಲ್ಲ ಕ್ಷೇತ್ರದಲ್ಲೂ ಕೂಡ ಜಯಂತಿಗಳನ್ನು, ಆ ಆ ಕ್ಷೇತ್ರದ ಆ ಒಂದು ಜಾತಿಯ ಜಯಂತಿಗಳನ್ನು ಅದ್ಭುತ ಮಾಡೋ ಮುಖಾಂತರವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಒತ್ತು ಕೊಟ್ಟು ಮಕ್ಕಳನ್ನ ಒಂದು ಅಭಿವೃದ್ಧಿ ಮಾಡೋ ವಿಚಾರದಲ್ಲಿ ಒತ್ತು ಕೊಟ್ಟು ಮಾಡ್ತಾಯಿದ್ದೀವಿ. ಸೊ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ದಯವಿಟ್ಟು ಯಾವುದು ಪಕ್ಷ ಈ ಪಕ್ಷ ಅಂದೇ ಮುಳಬಾಗಿಲು ಅಭಿವೃದ್ಧಿಗೆ ಒತ್ತು ಕೊಡಬೇಕಂತ ತಮ್ಮೆಲ್ಲ ಕೇಳ್ಕೊತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.